ಒಂದು ಕಡೆ ಜನರಿಗೆ ಬೆಲೆ ಏರಿಕೆ ಶಾಕ್ ಇದ್ರೆ ಮತ್ತೊಂದು ಕಡೆ ಶಾಸಕರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು breakingnews update ಆಗ್ತಾ ಇದೆ. ಜನರಿಗೆ ಬೆಲೆ ಏರಿಕೆ ಶಾಕ್ ಇದೆ, ಮತ್ತೊಂದು ಕಡೆ ಶಾಸಕರಿಗೆ ಗುಡ್ ನ್ಯೂಸ್ ಅನ್ನ ಕೊಡ್ಲಿಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಲಾಗ್ತಿದೆ. ಎಂಎಲ್ಎಗಳ ಸಂಬಳ ಶೇಕಡ ಐವತ್ತರಷ್ಟು ಹೆಚ್ಚಳಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಇದರ ಜೊತೆಗೆ ಶಾಸಕರಿಗೆ ಐಷಾರಾಮಿ ಮಸಾಜ್ ಚೇರ್ಸ್ ಗಳನ್ನು ಕೂಡ ತರಿಸಲಾಗಿದೆ. ಈಗಾಗಲೇ ವಿಧಾನಸೌಧದ ಕೊಠಡಿಯಲ್ಲಿ ಕುರ್ಚಿಗಳನ್ನ ಸಂಗ್ರಹಿಸಲಾಗಿದೆ. ಹಾಲು, ಬಸ್, ಮೆಟ್ರೋ ಸೇರಿ ಹಲವು ವಸ್ತುಗಳ ದರವನ್ನ ಈಗಾಗಲೇ ಹೆಚ್ಚಳ ಮಾಡಿರುವಂತದ್ದು. ವಿರೋಧದ ನಡುವೆಯೂ ಕೂಡ ಈಗ ಶಾಸಕರ ಸಂಬಳ ಹೆಚ್ಚಳ ಮಾಡಲಾಗ್ತಿದೆ. ಬಿಎಸಿ ಸಭೆಯಲ್ಲಿ ಶೇಕಡ ಐವತ್ತರಷ್ಟು ಶಾಸಕರ ಸಂಬಳ ಹೆಚ್ಚಳ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ನಿರ್ಧಾರವನ್ನು ಮಾಡಲಾಗಿದೆ. ಶಾಸಕರ ಕ್ಲಬ್ಗೆ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಈಗ ನೀಡಲು ಮುಂದಾಗಿರುವಂತದ್ದು. ಅನುದಾನ ನೀಡಲು ಕಲಾಪ ಸಲಹಾ ಸಮಿತಿ ತೀರ್ಮಾನವನ್ನ ಮಾಡಿದೆ. ಅಧಿವೇಶನದಲ್ಲಿ ಮಂಡಿಸಿದ ಬಳಿಕ ಜಾರಿಗೆ ತರಲು ನಿರ್ಧಾರವನ್ನ ಮಾಡಲಾಗಿದೆ. ಏನೋ ಒಪ್ಪಿಗೆ ಸಿಕ್ಕರೆ ಶಾಸಕರ ಮಾಸಿಕ ಸಂಬಳ ಎಂಬತ್ತು ಸಾವಿರಕ್ಕೆ ಏರಿಕೆ ಆಗುತ್ತೆ. ವೇತನ ಜೊತೆಗೆ ಟಿಎ ಡಿಎ ಭತ್ಯೆ ಕೂಡ ಸಿಗುವ ಸಾಧ್ಯತೆ ಇದೆ. ಬರೀ ಸಂಬಳ ಕೂಡ ಮಾತ್ರ ಅಲ್ಲ, ಭತ್ಯೆ ಕೂಡ. ಸರ್ಕಾರದ ನಡೆಗೆ ಈಗ ವಿರೋಧ ಪಕ್ಷದ ನಾಯಕರು ಬಹಳಷ್ಟು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆ ಜನರಿಗೆ ಶಾಕ್ ಕೊಟ್ರೆ ಶಾಸಕರಿಗೆ ಗುಡ್ ನ್ಯೂಸ್. ಇದೀಗ ಶಾಸಕರ ಪ್ರಸ್ತುತ ಮಾಸಿಕ ವೇತನ ಎಷ್ಟಿದೆ ಗೊತ್ತಾ? ಪ್ರತಿ ಶಾಸಕರ ಮಾಸಿಕ ವೇತನ ನಲವತ್ತು ಸಾವಿರ ರೂಪಾಯಿ. ಕ್ಷೇತ್ರ ಪ್ರಯಾಣ ಭತ್ಯೆ ಅರವತ್ತು ಸಾವಿರ, ಸಭೆಗೆ ಹಾಜರಾದ್ರೆ ಏಳು ಸಾವಿರ, ದೂರವಾಣಿ ಹಾಗೂ ಮೊಬೈಲ್ ಖರ್ಚಿಗಾಗಿ ಇಪ್ಪತ್ತು ಸಾವಿರ. ಪ್ರತಿ ಶಾಸಕ ಮಾಸಿಕವಾಗಿ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿ ಗಳಿಕೆ. ಇನ್ನು ವಾರ್ಷಿಕ ಪ್ರಯಾಣ ಭತ್ಯೆ ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ. ವಿರೋಧದ ನಡುವೆಯೂ ಕೂಡ ಈಗ ಬಿಎಸಿ ಸಭೆಯಲ್ಲಿ ಶೇಕಡ ಐವತ್ತರಷ್ಟು ಶಾಸಕರ ಸಂಬಳವನ್ನ ಹೆಚ್ಚಳ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರ ಕ್ಲಬ್ಗೆ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ನೀಡಲಿಕ್ಕೆ ಕಲಾಪ ಸಲಹಾ ಸಮಿತಿ ತೀರ್ಮಾನವನ್ನ ಮಾಡಿದೆ ಅನ್ನೊಂದಷ್ಟು ಮಾಹಿತಿ ಈಗ ಲಭ್ಯವಾಗಿದೆ. ಅಧಿವೇಶನದಲ್ಲಿ ಮಂಡಿಸಿದ ಬಳಿಕ ಜಾರಿಗೆ ಬರುವಂತಹ ಸಾಧ್ಯತೆಗಳಿದೆ. ಇನ್ನು ಒಪ್ಪಿಗೆ ಸಿಕ್ಕರೆ ಶಾಸಕರ ಮಾಸಿಕ ಸಂಬಳ ಎಂಬತ್ತು ಸಾವಿರಕ್ಕೆ ಏರಿಕೆ ಆಗುತ್ತೆ.
ವೇತನ ಜೊತೆಗೆ ಟಿಎ ಡಿಎ ಭತ್ಯೆ ಕೂಡ ಹೆಚ್ಚಳವಾಗುವಂತಹ ಸಾಧ್ಯತೆ ಇದೆ. ಸರ್ಕಾರದ ನಡೆಗೆ ಈಗ ವಿರೋಧ ಪಕ್ಷದ ನಾಯಕರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನೋ ರಾಜ್ಯ ಸರ್ಕಾರ ದಿನದಿಂದ ದಿನಕ್ಕೆ ಜನಸಾಮಾನ್ಯರಿಗೆ ಬೆಲೆ ಏರಿಕೆ ಬಿಸಿ ನೀಡ್ತಾ ಇದೆ. ಹಾಲಿನ ದರ ಇರ್ಬೋದು, ಬಸ್ಸು ಮತ್ತು ಮೆಟ್ರೋ ಸೇರಿ ಹಲವು ವಸ್ತುಗಳ ದರ ಏಳಿ ದರ ಈಗ ಏರಿಕೆ ಆಗಿರೋದನ್ನು ಕೂಡ ನಾವು ನೋಡ್ತಾ ಇದೀವಿ. ಬೆಲೆ ಏರಿಕೆಗೆ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಇಷ್ಟೆಲ್ಲಾ ವಿರೋಧ ವ್ಯಕ್ತವಾಗ್ತಿದ್ರು ಕೂಡ ಇದೀಗ ಶಾಸಕರ ಸಂಬಳ ಹೆಚ್ಚಳದ ಕಡೆಗೆ ಸರ್ಕಾರ ಮುಖ ಮಾಡಿದೆ ಅಂತ ಹೇಳ್ಬೋದು. ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಒಂದು ಕಡೆ ಶಾಸಕರ ಸಂಬಳವನ್ನ ಹೆಚ್ಚಳ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಂದಷ್ಟು ಆ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಆದರೆ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತಹ ಚೇರ್ಸ್ ಗಳು ಏನಿದೆ, ಈ ಚೇರ್ಸ್ ಗಳು ಶಾಸಕರಿಗಾಗಿ ತರಿಸಿರುವಂತಹ ಚೇರ್ಸ್ಗಳು, ಮಸಾಜ್ ಚೇರ್ಸ್ಗಳು, ಇದೆಲ್ಲ ಅವರವರ ಕೊಠಡಿಗೆ ತರಿಸಿರುವಂತಹ ಚೇರ್ಸ್ಗಳು. ಅಂದ್ರೆ ಎಲ್ಲೋ ಒಂದು ಕಡೆ ಜನಪ್ರತಿನಿಧಿಗಳಿಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಕೊಡ್ಸ್ ಕೊಡ್ತಿರುವಂತಹ ಸರ್ಕಾರ ಜನಸಾಮಾನ್ಯರ ಮೇಲೆ ಯಾಕೆ ಬೆಲೆ ಏರಿಕೆ ಬಿಸಿಯನ್ನ ಮುಟ್ಟಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ದಿನನಿತ್ಯ ವಸ್ತುಗಳ ಬೆಲೆ ಏರಿಕೆ ಇರ್ಬೋದು, ದಿನನಿತ್ಯ ಓಡಾಡುವಂತಹ ಬಸ್ಸಿನ ದರ ಇರ್ಬೋದು, ಮೆಟ್ರೋ ದರ ಇರ್ಬೋದು, ಇದಕ್ಕೆ ಈಗ ಎಷ್ಟೊಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ, ವಿರೋಧ ವ್ಯಕ್ತವಾಗ್ತಾ ಇದೆ. ಆದ್ರೆ ಈ ವಿರೋಧದ ನಡುವೆಯೂ ಕೂಡ ಈಗ ಸರ್ಕಾರ ಜನಪ್ರತಿನಿಧಿಗಳು ಅಂದ್ರೆ ಶಾಸಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರ ಕಡೆ ಮುಖ ಮಾಡಿರೋದು ಎಲ್ಲೋ ಒಂದು ಕಡೆ ಸಾರ್ವಜನಿಕರಲ್ಲಿ ಆಕ್ರೋಶವನ್ನ ಹುಟ್ಟು ಹಾಕಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಸಲಹಾ ಸಮಿತಿಯಲ್ಲಿ ನಡೆದಂತಹ ಬಿಎಸಿ ಸಭೆಯಲ್ಲಿ ಶಾಸಕರ ಶೇಕಡ ಐವತ್ತರಷ್ಟು ಸಂಬಳ ಹೆಚ್ಚಳ ಮಾಡ್ಲಿಕ್ಕೆ ನಿರ್ಣಯಿಸಲಾಗಿದ್ದು, ಅಧಿವೇಶನದಲ್ಲಿ ಮಂಡನೆ ಮಾಡ್ತಾರೆ. ಅಲ್ಲಿ ಆ ಏನು ಮಂಡಿಸಿದಾದ್ಮೇಲೆ ಅಲ್ಲಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದ್ರೆ, ಒಪ್ಪಿಗೆ ಸಿಕ್ಕಿದ್ರೆ ಇದನ್ನ ಜಾರಿಗೆ ತರಲಿಕ್ಕೆ ಎಲ್ಲಾ ರೀತಿಯ ನಿರ್ಧಾರಗಳನ್ನ ಕೂಡ ಮಾಡಲಾಗಿರುವಂತದ್ದು. ಶಾಸಕರ ವೇತನ ಹೆಚ್ಚಳ ಮಾಡುವಂತೆ ವಿಪಕ್ಷ ನಾಯಕ ಅರವಿಂದ್ ಬೆಲ್ಲದ್ ಪ್ರಸ್ತಾಪ ಮಾಡಿದ್ರು. ಯಾವಾಗ? ಅವರ ಹಿಂದಿನ ಸರ್ಕಾರದ ಸಂದರ್ಭದಲ್ಲಿ, ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಮಸೂದೆಗೆ ಒಪ್ಪಿಗೆ ಸಿಕ್ಕಿದ್ರೆ ಶಾಸಕರ ವೇತನವನ್ನ ಜಾಸ್ತಿ ಮಾಡ್ಬೇಕು ಅಂತ. ಆದರೆ ಆ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಅವರು ಹೆಚ್ಚಿಗೆ ಮಾಡ್ಬೇಕು ಅಂದವರು ಈಗ ಕಾಂಗ್ರೆಸ್ ಸರ್ಕಾರ ಇರುವ ಸಂದರ್ಭದಲ್ಲಿ ಹೆಚ್ಚಿಗೆ ಮಾಡಬಾರ್ದು ಅಂತ ಒಂದಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ. ಇಲ್ಲಿ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಯಾವುದೇ ಪಕ್ಷಗಳಿದ್ರು ಕೂಡ ಅವರು ಅಧಿಕಾರದಲ್ಲಿದ್ದಾಗ ಹೆಚ್ಚಿಗೆ ಮಾಡುವಂತ ವಿಚಾರವನ್ನ ಮಾತಾಡ್ತಾರೆ, ವಿರೋಧ ಪಕ್ಷದಲ್ಲಿದ್ದಾಗ ಅದನ್ನ ವಿರೋಧಿಸುವಂತ ಕೆಲಸವನ್ನ ಮಾಡ್ತಾರೆ. ಹಾಗಾದ್ರೆ ಇವರಿಗೆ ಯಾವಾಗ ಹೇಗ್ ಬೇಕು ಆ ರೀತಿ ಮಾತಾಡ್ತಾರ? ಯಾರು ಏನೇ ಮಾತಾಡಿದ್ರು ಜೊತೆಗೆ ಕೊನೆಗೆ ಹೊರೆ ಆಗೋದು ಯಾರ ಮೇಲೆ? ಜನಸಾಮಾನ್ಯರ ಮೇಲೆ. ಬೆಲೆ ಬೆಲೆ ಏರಿಕೆ ಬಿಸಿನ ಅವ್ರಿಗೆ ತಟ್ಸೋದು. ದಿನನಿತ್ಯ ವಸ್ತುಗಳ ಬೆಲೆ ಏರಿಕೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹಾಲಿನ ದರ ಹೆಚ್ಚಿಗೆ ಹೆಚ್ಚಳವಾಯ್ತು, ದಿನನಿತ್ಯ ಓಡಾಡುವ ಬಸ್ಸಿನ ದರ ಹೆಚ್ಚಿಗೆ ಆಯ್ತು, ಮೆಟ್ರೋ ದರ ಹೆಚ್ಚಿಗೆ ಆಯ್ತು. ಮೆಟ್ರೋದಲ್ಲಿ ಎಷ್ಟೋ ಜನ ಓಡಾಡೋದನ್ನೇ ಬಿಟ್ಬಿಟ್ಟಿದ್ದಾರೆ ಇವಾಗ.
ಆ ಎಂಟು ಲಕ್ಷ ಒಂಬತ್ತು ಲಕ್ಷ ಓಡಾಡ್ತಿದ್ದ ಜನ ಈಗ ಐದ್ ಲಕ್ಷಕ್ಕೆ ಬಂದ್ ನಿಂತಿದ್ದಾರೆ. ಅಂದ್ರೆ ಇವ್ರಿಗೆ ಹೇಗೆ ಅವಶ್ಯಕತೆ ಹಾಗೆ ಜನಸಾಮಾನ್ಯರ ಮೇಲೆ ಇವರು ಹೊರೆ ಹಾಕ್ಲಿಕ್ಕೆ ಮುಂದಾಗ್ತಾ ಇದ್ದಾರಾ? ಈಗ ಇದು ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಆಕ್ರೋಶವನ್ನ ಹುಟ್ಟು ಹಾಕಿದೆ. ಇನ್ನು ಏನೀಗ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಜೊತೆಗೆ ಸರ್ಕಾರಗಳು ತಮಗ್ ಬೇಕಾದಂಗೆ ಮಾಡ್ತಾ ಇವೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು breakingnews ಕೂಡ ಅಪ್ಡೇಟ್ ಆಗ್ತಾ ಇದೆ. ಇದೀಗ ಶಾಸಕರ ಪ್ರಸ್ತುತ ಮಾಸಿಕ ವೇತನ ಎಷ್ಟಿದೆ ಗೊತ್ತಾ? ಈಗ ಏನು ಪ್ರಸ್ತುತವಾಗಿ ಪ್ರತಿ ಶಾಸಕರ ಮಾಸಿಕ ವೇತನ ನಲವತ್ತು ಸಾವಿರ ರೂಪಾಯಿ. ಕ್ಷೇತ್ರ ಪ್ರಯಾಣ ಭತ್ಯೆಗೆ ಅರವತ್ತು ಸಾವಿರ, ಸಭೆಗೆ ಹಾಜರಾದ್ರೆ ಏಳು ಸಾವಿರ, ಬರೀ ನಲ್ವತ್ತು ಸಾವಿರ ಮಾತ್ರ ಅಲ್ಲ, ಜೊತೆಗೆ ದೂರವಾಣಿ ಹಾಗೂ ಮೊಬೈಲ್ ಖರ್ಚಿಗಾಗಿ ಇಪ್ಪತ್ತು ಸಾವಿರ ರೂಪಾಯಿ. ಪ್ರತಿ ಶಾಸಕ ಮಾಸಿಕವಾಗಿ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿಯನ್ನ ಗಳಿಸ್ತಾ ಇದ್ದಾರೆ ಪ್ರೆಸೆಂಟ್. ಜೊತೆಗೆ ವಾರ್ಷಿಕ ಪ್ರಯಾಣ ಭತ್ಯೆ ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ. ಇದೀಗ ಶಾಸಕರ ಪ್ರಸ್ತುತ ಮಾಸಿಕ ವೇತನ ಎಷ್ಟಿದೆ ಅಂತ ನಾನು ಹೇಳ್ತಾ ಇದ್ದೆ. ನಲ್ವತ್ತು ಸಾವಿರ ಸಂಬಳ ಆದ್ರೆ ಅದ್ರ ಜೊತೆಗೆ ಎಲ್ಲ ಎಕ್ಸ್ಟ್ರಾ ಖರ್ಚು ಏನೇನಿರುತ್ತೆ ಅವ್ರದ್ದು ಅದಕ್ಕೂ ಕೂಡ ಸರ್ಕಾರ ಕೊಡ್ತಾ ಇದೆ. ಈಗ ಅದನ್ನ ನಲ್ವತ್ ಸಾವಿರನ ಎಂಬತ್ ಸಾವಿರ ಮಾಡ್ಲಿಕ್ಕೆ ಹೊರಟಿರುವಂತದ್ದು. ಅವ್ರು ಎಲ್ಲಾದ್ರೂ ಓಡಾಡ್ಬೇಕು ಅಂದ್ರೆ ಅದಕ್ಕೆ ಅರವತ್ ಸಾವಿರ, ಜೊತೆಗೆ ಒಂದು ಸಭೆಗೆ ಹಾಜರಾದ್ರೆ ಅದಕ್ಕೆ ಏಳ್ ಸಾವಿರ, ದೂರವಾಣಿ ಅದ ಮೊಬೈಲ್ ಖರ್ಚಿಗೆ ಅಂತ ಇಪ್ಪತ್ ಸಾವಿರ ರೂಪಾಯಿ ಕೊಡ್ತಾ ಇರುವಂತದ್ದು ಸರ್ಕಾರ. ಇನ್ನೇನ್ ಕೊಡ್ಬೇಕು ಶಾಸಕರಿಗೆ? ಅದನ್ನ ಬಿಟ್ಟು ಈಗ ಇನ್ನ ಅವ್ರಿಗೆ ಎಕ್ಸ್ಟ್ರಾ ಫೆಸಿಲಿಟಿಗಳನ್ನ ಕೊಡ್ಲಿಕ್ಕೆ ಮುಂದಾಗಿರುವಂತದ್ದು ನಾನು ಈಗಾಗ್ಲೇ ಹೇಳ್ತಾ ಇದ್ದೆ. ವಿಧಾನಸೌಧದಲ್ಲಿ ಪ್ರತಿಯೊಂದು ಅಂದ್ರೆ ಅವರ ಶಾಸಕರ ಕೊಠಡಿಗಳಿಗೆ ಮಸಾಜ್ ಚೇರ್ಗಳನ್ನ ತರಿಸಿದ್ದಾರೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಪ್ರತಿಯೊಂದು ಕೊಠಡಿಗೂ ಕೂಡ ಕಂಫರ್ಟಬಲ್ ಆಗಿ ಕುತ್ಕೋಬೇಕು ಅಂತ ಕಂಫರ್ಟಬಲ್ ಆಗಿರುವಂತಹ ಚೇರ್ಸ್ ಗಳನ್ನ ತರಿಸಿದ್ದಾರೆ. ಇದೇ ರೀತಿ ಅವರು ಜನಸಾಮಾನ್ಯರ ಮೇಲೆ ಯಾಕೆ ಕರುಣೆಯನ್ನ ತೋರಿಸ್ತಾ ಇಲ್ಲ, ಯಾಕೆ ಬೆಲೆ ಏರಿಕೆ ಬಿಸಿಯನ್ನ ಮುಟ್ಟಿಸ್ತಾ ಇದ್ದಾರೆ? ಇದೀಗ ಬಹಳಷ್ಟು ಚರ್ಚೆಗೆ ಕಾರಣವಾಗ್ತಾ ಇರುವಂತಹ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಯಾವ ಕ್ರಮವನ್ನ ಕೈಗೊಳ್ಳಬೇಕು? ಸರ್ಕಾರ ಬಿಜೆಪಿ ಇದ್ದಾಗ ಅವ್ರು ಮಾತನಾಡುವಂತಹ ರೀತಿನೇ ಬೇರೆ ಇರುತ್ತೆ, ಕಾಂಗ್ರೆಸ್ ಇದ್ದಾಗ ಮಾತನಾಡುವಂತಹ ರೀತಿನೇ ಬೇರೆ ಇರುತ್ತೆ. ಅವ್ರವ್ರ ಸರ್ಕಾರದ ಸಂದರ್ಭದಲ್ಲಿ ಅವ್ರುಗಳು ಬೆಲೆ ಏರಿಕೆಯನ್ನ ಮಾಡ್ತೀವಿ ಅಂದಾಗ ವಿರೋಧ ಪಕ್ಷಗಳು ವಿರೋಧಿಸಿರ್ತಾವೆ. ಆದ್ರೆ ತದನಂತರ ವಿರೋಧ ಪಕ್ಷ ಏನಾದ್ರೂ ಆಡಳಿತ ಪಕ್ಷ ಆಗ್ಬಿಟ್ಟಾಗ ಅವ್ರುಗಳು ವಿರುದ್ಧ ಇದ್ದವರು ಪರವಾಗಿ ಮಾತಾಡ್ಬಿಡ್ತಾರೆ. ಹಾಗಾದ್ರೆ ಅವರ ಸಮಯಕ್ಕೆ ತಕ್ಕಂತೆ ಮಾತನಾಡ್ತಿದಾರಾ, ಸಮಯಕ್ಕೆ ತಕ್ಕಂತೆ ಆಡ್ತಿದಾರಾ ಅನ್ನೋದು ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಒಂದಷ್ಟು ಪ್ರಶ್ನೆಗಳು. ಜೊತೆಗೆ ಜನಪ್ರತಿನಿಧಿಗಳು ಸರ್ಕಾರದ ವಿರುದ್ಧ ಕೂಡ ಒಂದಷ್ಟು ಆಕ್ರೋಶ ಕೂಡ ಕೇಳಿ ಬರ್ತಾ ಇದೆ.
ಅದೇ ಬಂದಾಗೆಲ್ಲ ಅಲ್ಲ.
ಇದು ಮಾಡಂಗಿಲ್ಲ ಸರ್, ಅಲೋನೇ ಇಲ್ಲ ಮೊದಲಾಗಿ.
Has invited a lot of criticism, especially opposition have criticized.
Junction.
ಇವೆರಡು ಆ ಕಡೆ ಜರುಗಿಸ್ಬಿಟ್ಟು.
ಮಾತಂದ್ರೆ
ಅದೇನೆ ಬಂದಾಗೆಲ್ಲ ಅಲ್ಲ.
ಇದು ಮಾಡಂಗಿಲ್ಲ ಸರ್, ಅಲೋನೇ ಇಲ್ಲ ಮೊದಲಾಗಿ.
Has invited a lot of criticism, especially opposition have criticized it.
ಅದೇನೆ ಬಂದಾಗೆಲ್ಲ ಅಲ್ಲ.
ಇದು ಮಾಡಂಗಿಲ್ಲ ಸರ್, ಅಲೋನೇ ಇಲ್ಲ ಮೊದಲಾಗಿ.
Has invited a lot of criticism, especially opposition have criticized it.
ಇನ್ನು ರಾಜ್ಯ ಸರ್ಕಾರ ದಿನದಿಂದ ದಿನಕ್ಕೆ ಜನಸಾಮಾನ್ಯರಿಗೆ ಬೆಲೆ ಏರಿಕೆ ಬಿಸಿಯನ್ನ ನೀಡ್ತಾ ಇದೆ. ಮತ್ತೊಂದು ಕಡೆ ಜನಪ್ರತಿನಿಧಿಗಳಿಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ತಾ ಇರುವಂತದ್ದು, ಜೊತೆಗೆ ಅವರ ಸಂಬಳ ಏನಿದೆ ವೇತನವನ್ನ ಅದನ್ನ ಹೆಚ್ಚಿಗೆ ಮಾಡ್ಲಿಕ್ಕೆ ಕೂಡ ಈಗ ನಿರ್ಧಾರವನ್ನು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನು ಕೂಡ ಇವತ್ತು ನಾವು ಮಾತಾಡ್ಬೇಕು. ಅತಿಥಿಗಳು ಕೂಡ ಜಾಯಿನ್ ಆಗ್ತಾರೆ. ಈಗ ನಮ್ ಜೊತೆಗಿದ್ದಾರೆ ಯುವ ಚಿಂತಕ ಭರತ್ ಅವರು, ಅವ್ರನ್ನು ಕೂಡ ನಮ್ಮ ಕಾರ್ಯಕ್ರಮಕ್ಕೆ welcome.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.